ಖಾನಾಪುರ ರಸ್ತೆಯ ಫೌಂಡ್ರಿ ಕ್ಲಸ್ಟರ್ ಕಡೆ ಹೋಗುವ ರಸ್ತೆಯಲ್ಲಿ ದೊಡ್ಡ ಗುಂಡಿ ಉಂಟಾದ ಕಾರಣದಿಂದ ನಾಗರಿಕರ ಹಾಗೂ ಕಾರ್ಮಿಕರ ಸುರಕ್ಷತೆ ಪ್ರಶ್ನೆಯಾಗಿದೆ. ಪ್ರತಿದಿನ ಸಾವಿರಾರು ವಾಹನಗಳು ಈ ಮಾರ್ಗದಲ್ಲಿ ಸಂಚರಿಸುತ್ತಿದ್ದು, ಈ ರಸ್ತೆ ಅಪಾಯಕಾರಿಯಾಗಿದೆ. ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಹಿಡಿದು ಸಂಚರಿಸುವ ಪರಿಸ್ಥಿತಿ ಉಂಟಾಗಿದೆ. ಫೌಂಡ್ರಿ ಕ್ಲಸ್ಟರ್ ಪ್ರದೇಶ ಕೈಗಾರಿಕಾ ವಸಾಹತಿಯಾಗಿದ್ದು, ಇಲ್ಲಿ ಕೆಲಸ ಮಾಡುವ ಸಾವಿರಾರು ಕಾರ್ಮಿಕರು ಪ್ರತಿದಿನ ಇದೇ ರಸ್ತೆಯನ್ನು ಬಳಸುತ್ತಾರೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಇಲ್ಲಿ ಬೆಳಕು ವ್ಯವಸ್ಥೆ ಇಲ್ಲದ ಕಾರಣದಿಂದ ಅಪಘಾತದ ಅಪಾಯ ಇನ್ನಷ್ಟು ಹೆಚ್ಚಾಗಿದೆ.
ಈ ಸ್ಮಾರ್ಟ್ ಸಿಟಿ ಅದು ಮಹಾನಗರ ಪಾಲಿಕೆ ಆಗ್ತದೆ. ಹಾಂ, ಸ್ಮಾರ್ಟ್ ಸಿಟಿಗೆ.
ये मेरे को बताओ, ये पैकिंग है सर, है क्या नहीं? ये ವೈಟ್ ಕೊಡ್ತಾರೆ ನೋಡಿದ್ದೇನೆ.
ಸಂಬಂಧಿಸಿದ ಆಡಳಿತವು ತುರ್ತಾಗಿ ಗಮನಹರಿಸಿ ರಸ್ತೆ ದುರಸ್ತಿ ಕೈಗೊಳ್ಳಬೇಕು ಎಂಬ ಬೇಡಿಕೆ ನಾಗರಿಕರು ಹಾಗೂ ಕಾರ್ಮಿಕರ ಸಂಘಟನೆಗಳಿಂದ ಕೇಳಿಬಂದಿದೆ. Sankalp Shinde, KMM Kannada news, Belagavi.